ಅಯೋಧ್ಯೆ ಸಾಲದು, ಮುಸ್ಲಿಮರೇ ಮಥುರಾ ಕಾಶಿಯನ್ನು ತೊರೆಯಿರಿ. ಮುಸ್ಲಿಂ ವಿದ್ವಾಂಸ. ಪಾಕಿಸ್ತಾನ ಸಿಕ್ಕಿದ ಮೇಲೂ ಭಾರತ ಸೆಕ್ಯುಲರ್, ಹಿಂದೂಗಳ ಕೊಡುಗೆಯನ್ನ ಒಪ್ಪಿಕೊಳ್ಳಿ ಎಂದ ಪುರಾತತ್ವಜ್ಞ. ಕಮ್ಯುನಿಸ್ಟ್ ಇತಿಹಾಸಕಾರರನ್ನ ದೂರವಿಟ್ಟರೆ ಸಮಸ್ಯೆ ಬಗೆಹರಿಯುತ್ತದೆ, ಕೆಕೆ ಮುಹಮ್ಮದ್ ಸ್ಪಷ್ಟ ಸಂದೇಶ. ayodhya rammandir ಮಾತ್ರವಲ್ಲ, ಮುಸ್ಲಿಮರು ಇನ್ನೂ ಎರಡು ಐತಿಹಾಸಿಕ ಸ್ಥಳಗಳನ್ನ ಹಿಂದೂಗಳಿಗೆ ಬಿಟ್ಟುಕೊಡಬೇಕು ಎಂದು ಮುಸ್ಲಿಂ ವಿದ್ವಾಂಸರೊಬ್ಬರು ಮುಸ್ಲಿಮರಿಗೆ ಕಿವಿಮಾತು ಹೇಳಿದ್ದು ವ್ಯಾಪಕ ಚರ್ಚೆಗೆ ಕಾರಣವಾಗಿದೆ. ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯ ಮಾಜಿ ಪ್ರಾದೇಶಿಕ ನಿರ್ದೇಶಕ ಕೆಕೆ ಮೊಹಮ್ಮದ್ ಈ ಮಹತ್ವದ ಹೇಳಿಕೆಯನ್ನ ನೀಡಿದ್ದು, ನನ್ನ ಪ್ರಕಾರ ಮುಸ್ಲಿಮರು ಇನ್ನೂ ಎರಡು ಐತಿಹಾಸಿಕ ಸ್ಥಳಗಳನ್ನ ಹಿಂದೂಗಳಿಗೆ ಬಿಟ್ಟುಕೊಡಬೇಕೆಂದು ನಾನು ಹೇಳಿದ್ದೆ. ಅವುಗಳೆಂದರೆ ಶ್ರೀಕೃಷ್ಣನ ಜನ್ಮಸ್ಥಳವಾದ ಮಥುರಾ ಮತ್ತು ಶಿವನೊಂದಿಗೆ ಸಂಬಂಧ ಹೊಂದಿರುವ ಜ್ಞಾನವಾಪಿ ದೇಗುಲಗಳಾಗಿವೆ ಎಂದು ಹೇಳಿದ್ದಾರೆ. ಹಾಗೇನೇ ಭವ್ಯವಾದ ಹಿಂದೂ ದೇವಾಲಯಗಳನ್ನು ನಿರ್ಮಿಸಲು ಮುಸ್ಲಿಮರು ಹಿಂದೂ ಸಮುದಾಯಕ್ಕೆ ಹಸ್ತಾಂತರಿಸಬೇಕಾದ ಎರಡು ಪ್ರಮುಖ ಸ್ಥಳಗಳು ಇವು. ಏಕೆಂದರೆ ಮೆಕ್ಕಾ ಮತ್ತು ಮದೀನಾ ಮುಸ್ಲಿಮರಿಗೆ ಎಷ್ಟು ಮುಖ್ಯವೋ ಅಷ್ಟೇ ಈ ಎರಡು ಪ್ರಮುಖ ಸ್ಥಳಗಳು ಹಿಂದೂಗಳಿಗೆ ಮುಖ್ಯ ಎಂದು ಮೊಹಮ್ಮದ್ ಹೇಳಿದ್ದಾರೆ. ಭಾರತದಲ್ಲಿ ಮುಸ್ಲಿಮರ ಉಳಿವಿಗಾಗಿ ಹಿಂದೂಗಳು ನೀಡಿದ ಕೊಡುಗೆಯ ಕುರಿತು ಮಾತನಾಡಿದ ಅವರು, ಹಿಂದೂಗಳ ಕೊಡುಗೆಯನ್ನ ಒಪ್ಪಿಕೊಳ್ಳಿ ಎಂದಿದ್ದಾರೆ. ಮುಸ್ಲಿಂ ಸಮುದಾಯಕ್ಕೆ ಪಾಕಿಸ್ತಾನ ಎಂಬ ಪ್ರತ್ಯೇಕ ದೇಶವನ್ನ ನೀಡಿದ ನಂತರವೂ ಭಾರತ ಇಂದು ಜಾತ್ಯತೀತ ದೇಶವಾಗಿದ್ದರೆ ಅದು ಹಿಂದೂ ಬಹುಮತದ ಕಾರಣದಿಂದಾಗಿ ಮಾತ್ರ ಎಂಬ ಅಂಶವನ್ನ ಮುಸ್ಲಿಮರು ಪ್ರಶಂಸಿಸಬೇಕು ಎಂದಿದ್ದಾರೆ. ಒಂದು ವೇಳೆ ಭಾರತ ಮುಸ್ಲಿಂ ಬಹುಮತದ ದೇಶವಾಗಿದ್ದರೆ ಅದು ಎಂದಿಗೂ ಜಾತ್ಯತೀತ ದೇಶವಾಗುತ್ತಿರಲಿಲ್ಲ. ಆದ್ದರಿಂದ ಈ ಸಂಗತಿಯನ್ನ ಮುಸ್ಲಿಮರು ಸಹ ಅರಿತುಕೊಳ್ಳಬೇಕು ಮತ್ತು ಅವರು ಅದನ್ನು ಅರ್ಥ ಮಾಡಿಕೊಳ್ಳಬೇಕು ಎಂದಿದ್ದಾರೆ. ಕಮ್ಯುನಿಸ್ಟ್ ಇತಿಹಾಸಕಾರರ ಮೊರೆ ಹೋಗಬೇಡಿ ಎಂದಿರುವ ಅವರು, ಅಲ್ಲದೆ ನೀವು ಕಮ್ಯುನಿಸ್ಟ್ ಇತಿಹಾಸಕಾರರೊಂದಿಗೆ ಈ ಎಲ್ಲಾ ವಿಷಯಗಳ ಬಗ್ಗೆ ಮಾತನಾಡಬಾರದು. ಏಕೆಂದರೆ ಹಿಂದಿನ ಪ್ರಕರಣದಲ್ಲಿ ಇರ್ಫಾನ್ ಹಬೀಬ್ ಮತ್ತು ಕೆಲವು ಜೆಎನ್ಯು ಜನರು ಸಹ ಸಮಸ್ಯೆಯನ್ನು ಸಂಕೀರ್ಣಗೊಳಿಸಿದರು. ಮುಸ್ಲಿಂ ಸಮುದಾಯದ ಒಂದು ಭಾಗವು ರಾಮ ಜನ್ಮಭೂಮಿಯನ್ನು ಹಸ್ತಾಂತರಿಸಲು ಸಿದ್ಧವಾಗಿತ್ತು. ಆದ್ದರಿಂದ ನಾವು ಈ ಕಮ್ಯುನಿಸ್ಟ್ ಇತಿಹಾಸಕಾರರನ್ನ ಇಲ್ಲಿಗೆ ತರಬಾರದು. ಅವರು ಸಮಸ್ಯೆಯನ್ನು ಸಂಕೀರ್ಣಗೊಳಿಸುತ್ತಾರೆ ಮತ್ತು ಮುಸ್ಲಿಮರ ಮನಸ್ಸನ್ನ ವಿಷಪೂರಿತಗೊಳಿಸುತ್ತಾರೆ ಎಂದಿದ್ದಾರೆ.